ನೂರು ಭಾಗ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದ ಎಸ್ ಎಲ್ ಭೋಜೇಗೌಡರು ಹಾಗೆ ಡಾಕ್ಟರ್ ಧನಂಜಯ ಸರ್ಜಿ ಅವರು ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ನೂರಕ್ಕೆ ನೂರು ಭಾಗ ಗೆಲುವು. ಇದು ಯಾಕೆ ಅಂದರೆ ಇದು ಗೆಲುವು ಕಾರ್ಯಕರ್ತರ ಗೆಲುವು. ಖಂಡಿತವಾಗ್ಲೂ ನೂರಕ್ಕೆ ನೂರು ಭಾಗ ಚೆನ್ನಾಗೇ ಆಗ್ತದೆ. ಈಗ ಎಲ್ಲ ರಿಪೋರ್ಟ್ಸ್ ಬಂದಿದೆ. ನಿನ್ನೆ ಎಕ್ಸಿಟ್ ಪೋಲಿಂದು ಒಳ್ಳೆ ವಿಶೇಷವಾಗಿ ಅದರದ್ದು ಪರಿಣಾಮ ಇದು. ಇಲ್ಲಿ ಕಾರ್ಯಕರ್ತರ ಗೆಲುವು, ಅಲ್ಲಿ ಮೋದಿಜಿಯವರ ಗೆಲುವು, ನೂರಕ್ಕೆ ನೂರು ಭಾಗ ಚೆನ್ನಾಗಾಗಿದೆ.
ಸರ್, ಸಾಕಷ್ಟು ಅಪಪ್ರಚಾರ ಕೂಡ ಆಗ್ತಾ ಇದೆ ಸರ್ ಈ ನಿಮ್ಮ ಈ ಚುನಾವಣೆಯಲ್ಲಿ.
ಅಪಪ್ರಚಾರಕ್ಕೆ ನಮ್ಮ ಶತ್ರುವಿನ, ಕೈಲಾಗದ ಶತ್ರುವಿನ ಕೊನೆಯ ಅಸ್ತ್ರವೇ ಅಪಪ್ರಚಾರ. ಕೈಲಾಗದ ಶತ್ರುವಿನ ಕೊನೆಯ ಅಸ್ತ್ರವೇ ಅಪಪ್ರಚಾರ. ಜನರು ಇದು ಪದವೀಧರರು, ಅವರು ಭಾಳ ಗೊತ್ತಿರುವಂಥವ್ರು, ನಮ್ಮ ಪ್ರಜ್ಞಾವಂತ ಪದವೀಧರರು ಗೊತ್ತಿದೆ ಅವರಿಗೆ ಯಾರಿಗೆ ಓಟ್ ಹಾಕಬೇಕು, ಈ ಭಾರತ ದೇಶವನ್ನು ಭದ್ರ ಮಾಡಬೇಕು ಅಂದರೆ ಏನಾಗಬೇಕು, ನಮ್ಮ ಭಾರತ ದೇಶದ ವಿಕಸಿತ ಆಗಬೇಕು ಅಂದರೆ ಅದು ಶಕ್ತಿ ಯಾರಲ್ಲಿದೆ, ಭಾರತ ದೇಶವನ್ನು ಮತ್ತೆ ವಿಶ್ವಗುರು ಮಾಡುವಂಥ ಶಕ್ತಿ ಇದೆ ಅಂದರೆ ಅದು ಭಾರತೀಯ ಜನತಾ ಪಾರ್ಟಿಗೆ ಮಾತ್ರ, ಅದು ಎನ್ ಡಿ ಎಗೆ ಮಾತ್ರ. ಆ ರೀತಿಯಲ್ಲಿ ಪದ್ ನಿಷ್ಠಾವಂತ ಕಾರ್ಯಕರ್ತರ ಗೆಲುವಿದು. ಪದವೀಧರರು, ನಮ್ಮ ಶಿಕ್ಷಕರು ಖಂಡಿತವಾಗ್ಲೂ ಒಳ್ಳೆ ರೀತಿಯಲ್ಲಿ ವೋಟ್ ಮಾಡಿದ್ದಾರೆ. ಎಲ್ಲ ಕಡೆಯಿಂದ ಪ್ರತಿಯೊಂದು ಕ್ಷೇತ್ರದ ಪ್ರತಿಯೊಂದು ಮೂಲೆ ಮೂಲೆಯಿಂದನೂ ನಮಗೆ ರಿಪೋರ್ಟ್ಸ್ ಬರ್ತಾ ಇದೆ. ಖಂಡಿತವಾಗ್ಲೂ ನೂರಕ್ಕೆ ನೂರು ಭಾಗ ಮೊದಲೇ ಸು ಪ್ರಶ ಮೊದಲೇ ಪ್ರಶಸ್ತ ಮತದಲ್ಲೇ ಮೊದಲನೇ ಸುತ್ತಿನಲ್ಲೇ ಗೆಲ್ತೇವೆ.